ಬೈಲಹವಲ ಪಟ್ಟಣದ ಶ್ರೀನಗರದಲ್ಲಿ ನಿರ್ಮಾಣವಾದ ಶ್ರೀ ಸಿದ್ದಾರೂಢರ ಮಠದ ಮೂರನೇ ವರ್ಷದ ಜಾತ್ರಾ ಮಹೋತ್ಸವದ ಆಮಂತ್ರಣ ಶ್ರೀ ಸಿದ್ದಾರೂಢರ ಮೂರನೇ ವರ್ಷದ ಜಾತ್ರಾ ಮಹೋತ್ಸವವು ಶನಿವಾರ ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ರವಿವಾರ ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಡೆಯುವುದು ಇನ್ನು ಶನಿವಾರ ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಕುಂಭಮೇಳ ಹಾಗೂ ವಾದ್ಯ ಮೇಳಗಳೊಂದಿಗೆ ಪಲ್ಲಕ್ಕಿ ಉತ್ಸವ ಬೈಲಹೊಂಗಲದ ಗೊಂಬಿಗುಡಿ ಬಜಾರ್ ರೋಡ್ನಿಂದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಮುರುಗೋಡ ರೋಡ್ ಮುಖಾಂತರ ಶ್ರೀಮಠದವರೆಗೆ ನಡೆಯುವುದು ಸಾಯಂಕಾಲ ಆರು ಗಂಟೆಗೆ ಆಧ್ಯಾತ್ಮಿಕ ಪ್ರವಚನ ಹಾಗೂ ಜಾತ್ರಾ ಮಹೋತ್ಸವದ ಉದ್ಘಾಟನೆ ನಂತರ ಮಹಾಪ್ರಸಾದ ಕೂಡ ನೆರವೇರುವುದು ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಸರ್ವರಿಗೂ ಸ್ವಾಗತ ಕೋರುವವರು ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿ ಸರ್ವ ಸದಸ್ಯರು ಸೇವಾ ಅಭಿವೃದ್ಧಿ ಸಂಘ ಹಾಗೂ ಸಲಹಾ ಸಮಿತಿ ಎಲ್ಲ ಸದಸ್ಯರು ಮತ್ತು ಶ್ರೀನಗರದ ಮಹಿಳಾ ಸಂಘದ ಸರ್ವ ಸದಸ್ಯರು ಗುರು ಹಿರಿಯರು ಸಮಸ್ತ ಬೈಲಹೊಂಗಲ ನಗರದ ಶ್ರೀ ಸಿದ್ದಾರೂಢರ ಸಕಲ ಸದ್ಭಕ್ತ ವೃಂದ ಶ್ರೀ ಸಿದ್ಧ ಶ್ರೀನಗರದಲ್ಲಿ ನಿರ್ಮಾಣವಾದ ಬೈಲಂಗಲ ಶ್ರೀನಗರದಲ್ಲಿ ನಿರ್ಮಾಣವಾದಂಥ ಶ್ರೀ ಸಿದ್ದಾರ್ಡ್ ಮಠದ ಮೂರನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಆಗ ಇದ್ದಂತ ನಮ್ಮ ಸಿದ್ದಾರ್ಡ್ ಸಮಿತಿಯ ಅಧ್ಯಕ್ಷರೇ ಹಾಗೂ ಎಲ್ಲ ಸರ್ವ ಸದಸ್ಯರೇ ಪ್ರತಿ ವರ್ಷ ನಾವು ಇದು ಮೂರನೇ ವರ್ಷ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಇದ್ದು ಪ್ರತಿ ವರ್ಷ ನಾವು ಡಿಸೆಂಬರ್ದಲ್ಲಿ ಜಾತ್ರಾ ಮಹೋತ್ಸವವನ್ನು ಡಿಸೆಂಬರ್ ಇಪ್ಪತ್ತೇಳು ಇಪ್ಪತ್ತೆಂಟರಂದು ಪ್ರ ಮಾಡಲಾಗುತ್ತದೆ ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಶ ಒಂದು ದೇವಸ್ಥಾನದ ಉದ್ಘಾಟನೆ ಕಾರ್ಯಕ್ರಮವನ್ನು ಎರಡು ದಿನಗಳ ಕಾಲ ಅತಿ ವಿಜೃಂಭಣೆಯಿಂದ ಆಚರಿಸಲಾಗಿದ್ದು ಮತ್ತು ಈ ಮೂರನೇ ಜಾತ್ರಾ ಮಹೋತ್ಸವವನ್ನು ಡಿಸೆಂಬರ್ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟರಂದು ಆಚರಣೆ ಮಾಡಲಾಗುವುದು ಅಪ್ಪ ಅಂದ ಅಂದು ಪ್ರತಿ ಒಂದು ಶನಿವಾರ ದಿವಸ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಐದರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಕುಂಭಮೇಳ ಕುಂಭಮೇಳ ಹಾಗೂ ವಾದ್ಯ ಮೇಳದೊಂದಿಗೆ ಪಲ್ಲಕ್ಕಿ ಉತ್ಸವ ಗೊಂಬಿಗುಡಿ ಬಜಾರ್ ರೋಡ್ನಿಂದ ಸಂಗೋಳಿ ರಾಯಣ್ಣ ಸರ್ಕಲ್ ಮುರುಗೋಡು ರೋಡ್ ಮುಖಾಂತರ ಶ್ರೀಮಠದವರಿಗೆ ತಲುಪುವುದು ಸಂಜೆ ಆರು ಗಂಟೆಗೆ ಆಧ್ಯಾತ್ಮಿಕ ಪ್ರವಚನ ಹಾಗೂ ಜಾತ್ರಾ ಮಹೋತ್ಸವ ಉದ್ಘಾಟನೆ ಕಾರ್ಯಕ್ರಮ ನಂತರ ಮಹಾಪ್ರಸಾದ ನೆರವೇರಲಾಗುವುದು ಈ ಒಂದು ಜಾತ್ರಾ ಮಹೋತ್ಸವ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ದಿವ್ಯ ಸಾನಿಧ್ಯವನ್ನು ಡಾಕ್ಟರ್ ಶಿವಾನಂದ ಭಾರತೀ ಸ್ವಾಮಿಗಳು ಸು ಸಾಧು ಸಂಸ್ಥಾನ ಮಠ ಸುಕ್ಷೇತ್ರ ಹಿಂಚಲ ಹಾಗೂ ದಿವ್ಯ ಸಾನಿ ಮತ್ತು ಸಾನ್ನಿಧ್ಯವನ್ನ ನೀಲಕಂಠ ಮಹಾಸ್ವಾಮಿಗಳು ಹಾಗೂ ಮಾ ಮಾಂತ ದುರ್ಗಂಡೇಶ್ವರ ಮಠ ಮುರುಗೋಡ್ ಪ್ರಭು ನೀಲಕಟ್ಟ ಮಹಾಸ್ವಾಮಿಗಳು ಮೂರು ಮಠ ಹಾಗೂ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಮಡಿವಾಳೇಶ್ವರ ಮಠ ಬೈಲುಂಗಲ್ ಅದ್ವೈತಾನಂದ ಭಾರತೀಯ ಸ್ವಾಮಿಗಳು ಸಿದ್ಧಾರ್ಡ್ ಮಠ ನೆಗಿನಾಳ್ ಹಾಗೂ ವೇದಮೂರ್ತಿ ಡಾಕ್ಟರ್ ಮಂತಯ್ಯ ಶಾಸ್ತ್ರಿಗಳು ಮಠ ಹಾಗೂ ವೀರಯ್ಯ ಸ್ವಾಮಿಗಳು ಹೆರೇಮಠ ಬಗಳಂಬ ದೇವಿ ಆರಾಧಕರು ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾನ್ಯ ಶಾಸಕರ ಬೈರವನ ಶಾಸಕರಂತ ಮಾತೇಶನ ಕೌಜುಲಿಯರು ಅಧ್ಯಕ್ಷತೆಯನ್ನು ವಹಿಸುವರು ಹಾಗೂ ಉದ್ಘಾಟನೆ ಕಾರ್ಯಕ್ರಮವನ್ನ ಉದ್ಘಾಟಕರಾಗಿ ಜಗದೀಶ್ ಶೆಟ್ಟರ್ ಬೆಳಗಾವಿ ಲೋಕಸಭಾ ಸದಸ್ಯರು ಹಾಗೂ ಗೌರವಾನ್ವಿತ ಅತಿಥಿಗಳಾದ ಇರಣ್ಣ ಕಡಡಿ ರಾಜ್ಯಸಭಾ ಸದಸ್ಯರು ಮುಖ್ಯ ಅತಿಥಿಗಳಾಗಿ ಕಿತ್ತೂರು ಶಾಸಕರಾದಂಥ ಬಾಬಾ ಸಾಹೇಬ್ ಪಾಟೀಲ್ ಅವರು ವಿ ಐ ಪಾಟೀಲ್ ಅವರು ಮಾಜಿ ಶಾಸಕರಾದ ವಿ ಐ ಪಾಟೀಲ್ ಅವರು ಜಗದೀಶ್ ಮೆಟ್ಗೌಡವರು ಹಾಗೂ ಮಾಂತೇಶ್ ತೊಡುಗೌಡ್ರು ಶಂಕರ್ ಮಾಡಲಗಿ ಎಫ್ ಎಸ್ ಸಿದ್ದನಗೌಡ್ರು ವೀರೇಶ್ ಅಸ್ವಿ ನಗರಸಭೆ ಮುಖ್ಯಾಧಿಕಾರಿಗಳು ಹಾಗೂ ನಮ್ಮ ಕಮಿಟಿಯ ಅಧ್ಯಕ್ಷರಾದ ರುದ್ರಗೌಡ ಚ ಗೌಡತಿ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿರವರು ಮತ್ತು ಅವತ್ತು ದಿನ ಈ ಕಾರ್ಯಕ್ರಮವು ಸಂಜೆ ಆರರಿಂದ ರಾತ್ರಿ ಹತ್ತು ಗಂಟೆವರೆಗೆ ನಡೆಯಲಾಗುವುದು ಮತ್ತು ಮರನೇ ದಿವಸ ರವಿವಾರವು ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ವೇದಮೂರ್ತಿ ನಿಂಗಾಯ ಸ್ವಾಮಿಗಳು ಹಾಗೂ ನಮ್ಮ ದೇವಸ್ಥಾನದ ಚಕ್ರಂತ ರವಿ ಅರ್ಜ್ಯೋತಿಮಠಿ ಅವರ ನೇತೃತ್ವದಲ್ಲಿ ಮುಂಜಾನೆ ಹೋಮ ಮತ್ತು ಹವನ ಪೂಜೆ ನಡೆಸಲಾಗುವುದು ನನ್ನ ಸಿದ್ಧಾರೂಢ ಮೂರ್ತಿಗೆ ರುದ್ರಾಭಿಷೇಕ ಮಧ್ಯಾಹ್ನ ಮಹಾಪ್ರಸಾದವಿರುವುದು ಈ ಕಾರಣ ಎಲ್ಲ ಸಕಲ ಸದ್ಭಕ್ತರು ತನುಮನದಿಂದ ಸಹಕಾರ ನೀಡಿ ಈ ಜಾತ್ರಾ ಕ್ರಮದಲ್ಲಿ ಭಾಗವಹಿಸಿ ಸಿದ್ಧಾರೂಢ ಕೃಪೆಗೆ ಪಾತ್ರ ಸಿದ್ಧಾರೂಢ ಸೇವಾ ಸಮಿತಿ ಅಭಿವೃದ್ಧಿ ಪರವಾಗಿ ತಮ್ಮಲ್ಲಿ ಎಲ್ಲ ಸಿದ್ಧಾರೂಢ ಭಕ್ತರಲ್ಲಿ ವಿನಂತಿ ಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇವೆ ಈ ನ್ಯಾಯವಾದಿಗಳ ಸಂಘದ ಉಪಾಧ್ಯಕ್ಷರು ಹಾಗೂ ಸಿದ್ಧಾರೂಢ ಸೇವಾ ಸಮಿತಿಯ ಉಪಾಧ್ಯಕ್ಷರು ಮತ್ತು ನಮ್ಮ ಕಮಿಟಿಯ ಅಧ್ಯಕ್ಷರಾದ ರುಗಡ ಗೌಡತಿ ಅವರು ಮತ್ತು ಇನ್ನುಳಿದ ಎಲ್ಲಾ ಸಹ ಶಿಕ್ಷಕರು ಇದರ ಕಾರ್ಯ ಕಮಿಟಿಯ ಎಲ್ಲಾ ಸದಸ್ಯರಿದ್ದು ಎಲ್ಲರೂ ಇಲ್ಲಿ ಅಗ್ನಿ ಭಕ್ತಿಯಿಂದ ದುಡಿತಿದ್ದಾರೆ ಅವರಿಗೆ ಎಲ್ಲರೂ ಸಿದ್ದಾರುಡ್ ಜನ ಕೃಪೆಗೆ ಪಾತ್ರರಾಗಲಿ ವಿನಂತಿಸಿಕೊಳ್ಳಿ ಸಾಧು ಜೈ ನಮತಿ